ಯಲ್ಲಾಪುರ: ಹುಬ್ಬಳ್ಳಿಯಿಂದ ಯಲ್ಲಾಪುರಕ್ಕೆ ಪ್ರವಾಸಕ್ಕೆ ಬಂದಿದ್ದ ಪ್ರವಾಸಿಗರು ಕಾಡಿನ ಜಲಪಾತದಲ್ಲಿ ಪ್ರವಾಹಕ್ಕೆ ಸಿಲುಕಿದ್ದು, ಅಂತೂ ಇಂತೂ ಸಾಹಸ ಮಾಡಿ ಪ್ರಾಣ ಉಳಿಸಿಕೊಂಡಿದ್ದಾರೆ. ಅರಬೈಲ್ ಘಟ್ಟದ ಬಳಿಯಿರುವ ಜಲಪಾತದಲ್ಲಿ ಸಿಕ್ಕಿಬಿದ್ದವರನ್ನು ಸ್ಥಳೀಯರು ಹಾಗೂ ಇನ್ನಿತರ ಪ್ರವಾಸಿಗರು ರಕ್ಷಿಸಿದ್ದಾರೆ. ಸೋಮವಾರ ಹುಬ್ಬಳ್ಳಿಯ ಖಾಸಗಿ ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಗಳು ಸೇರಿ ಕೆಲ ಪ್ರವಾಸಿಗರು ಯಲ್ಲಾಪುರಕ್ಕೆ ಬಂದಿದ್ದರು. ಅವರೆಲ್ಲರೂ ಅರಬೈಲ್ ಕಡೆ ಹೊರಟಿದ್ದು, ಅಲ್ಲಿದ್ದ ಜಲಪಾತದ ಕಡೆ ಹೋಗಿದ್ದರು. ಅಪಾಯದ ಬಗ್ಗೆ ಅರಿವಿದ್ದರೂ ಆ ಪ್ರವಾಸಿಗರು ಜಲಪಾತದ ಹತ್ತಿರ ಹೋಗಿದ್ದು, ಮಳೆ ರಭಸಕ್ಕೆ ಏಕಾಏಕಿ ಜಲಪಾತದ ನೀರು ಹೆಚ್ಚಾಯಿತು. ಇದರಿಂದ ಪ್ರವಾಹ ಸೃಷ್ಟಿಯಾಗಿದ್ದು, ಪ್ರವಾಸಿಗರು ನೀರಿನಲ್ಲಿ ಕೊಚ್ಚಿ ಹೋದರು. ಆ ವೇಳೆ ಅವರಿಗೆ ಮರವೊಂದು ಅಡ್ಡಲಾಗಿ ಸಿಕ್ಕಿದ್ದು, ಅದನ್ನು ಹಿಡಿದು ಜೀವ ಉಳಿಸಿಕೊಂಡರು. ಆದರೆ, ಪ್ರವಾಸಿಗರ ಸುತ್ತಲೂ ನೀರು ಆವರಿಸಿದ್ದರಿಂದ ಆ ಕ್ಷಣಕ್ಕೆ ಇನ್ನೊಂದು ದಡಕ್ಕೆ ಬರಲು ಸಾಧ್ಯವಾಗಿರಲಿಲ್ಲ. ಜಲಪಾತದ ಮೇಲ್ಭಾಗದ ಪ್ರದೇಶದಲ್ಲಿ ಧಾರಾಕಾರ ಮಳೆಯಾಗಿದ್ದರಿಂದ ಏಕಾಏಕಿ ನೀರು ಹೆಚ್ಚಳವಾಗಿದೆ. ಮಳೆ ಹಾಗೂ ಪ್ರವಾಹದ ಬಗ್ಗೆ ಅರಿವಿಲ್ಲದೆ ಜಲಪಾತ ವೀಕ್ಷಣೆಗೆ ಹೋದ ಪ್ರವಾಸಿಗರು ಪೇಚಿಗೆ ಸಿಲುಕಿದ್ದಾರೆ. ಈ ದಿನ ಅನೇಕ ಪ್ರವಾಸಿಗರು ಜಲಪಾತ ವೀಕ್ಷಣೆಗೆ ಆಗಮಿಸಿದ್ದು, ಅವರೆಲ್ಲರೂ ಅಪಾಯದ ಸನ್ನಿವೇಶವನ್ನು ಮೊಬೈಲ್ ಕ್ಯಾಮೆರಾದಲ್ಲಿ ಚಿತ್ರಿಸಿಕೊಂಡರು. ಕೆಲ ಗಂಟೆಗಳ ಬಳಿಕ ಜಲಪಾತದ ನೀರು ಕಡಿಮೆಯಾಗಿದ್ದು, ಆಗ ನೀರಿನಲ್ಲಿ ಸಿಲುಕಿದ್ದ ಜನ ದಡ ಸೇರಿದ್ದಾರೆ. ಈ ಎಲ್ಲಾ ವಿಡಿಯೋ ಇದೀಗ ವೈರಲ್ ಆಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಅನೇಕ ಕಡೆ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗುತ್ತಿದೆ. ಈ ಹಿನ್ನೆಲೆ ನೀರಿರುವ ಸ್ಥಳಗಳಿಗೆ ತೆರಳದಂತೆ ಜಿಲ್ಲಾಡಳಿತ ಸಹ ಸೂಚನೆ ನೀಡಿದೆ. ಆದಾಗ್ಯೂ, ಪ್ರವಾಸಿಗರು ಪ್ರವಾಸಿ ಕೇಂದ್ರಗಳಲ್ಲಿ ಹುಚ್ಚಾಟ ನಡೆಸುತ್ತಿದ್ದಾರೆ. ಹೀಗಾಗಿ ಕಡಲತೀರ ಹಾಗೂ ವಿವಿಧ ಜಲಪಾತಗಳ ಪ್ರವೇಶವನ್ನು ನಿಷೇಧಿಸಲಾಗಿದೆ.
ಅಲ್ಲ, ಅರ್ಬಿ ನಡೆಯೋದಿಲ್ಲ, ಮತ್ತ ಹಗ್ಗ ಬೇಕವ್ರಿಗೆ. ಮತ್ತ ಹಗ್ಗ ತರಾಕ್ ಹೋಗ್ಯಾರ್ರಿ. ಅಲ್ಲ, ಅಲ್ಲಿ ಮೇಲ್ ಮಳೆ ಆಗಿತ್ತಂದ್ರ ಬರೋದನ ಅದ್ ಹಂಗ.
ಹೌದೌದು.
ಹುಷಾರಿಲ್ಲ ಪಾರ ಒಬ್ರು ಒಬ್ರು ಬಂದ್ರಿ. ಅವಸರ ಮಾಡಬಾರ್ದು. ಈಗ ಅಂದ್ರೆ ಹೊಟ್ಟೆ ಹತ್ತೈತನ ಗಾಡಿ ತೊಗೊಂಡ್ ನಾನ ಇರ್ಬೇಕು. ನಮ್ ಕಡೆಗ ಬಂದಾರ, ನಾವು ಬಾಡಿಗೆ ಮಾಡ್ಕೊಂಡ್ ಬಂದಾರ. ಯಾವ ಹುಬ್ಳಿ ಅಣ್ಣ? ಎಸ್ ಡಿ ಎಂ ಆಸ್ಪತ್ರೆ ಡಾಕ್ಟರ್ಗಳು ಇವ್ರು. ಎಸ್ ಡಿ ಎಂ ಆಸ್ಪತ್ರೆ ಡಾಕ್ಟರ್.
ಎಸ್ ಡಿ ಎಂ ಹಣೆ ಬರ
ರಿಸ್ಕ್ ಹೋಗ್ತಾರ್ರಿ ಡಾಕ್ಟರ್.
ಸಿಟಿಮಿಗಾರದಿಲ್ಲ, ಸಿಟಿಮಿಗಾರದಿಲ್ಲ, ಸಿಟಿಮಿಗಾರ ಕುಡ್ದಾರದಲ್ಲ.
ಹಾಂ,
ಎಸ್ ಡಿ ಎಂ ಅವ್ರ ಹಣೆ ಬರನ.
ಅಲ್ಲಿ ಏನದಲ್ಲ ಬಣೆ ನಾವ ಅಲ್ಲಿ ಏನ್ ಕೈ ಮಾಡಿದ ಹಿಂಗ ಆ ಕೆಂಪು ಟಿ ಶರ್ಟ್ ಇಂದಲ್ಲ, ಅವನ ಮನಿ ಇಲ್ಲೇ ಐತಿ.
ಗೊತ್ತ.
ನಾವು ಪಾಲ್ ಸಡ್ದಾನ ಅದನ್ನ ಅವ್ರನ್ನ ಕುಡಕ್ ಬಂದಾರ ಇಲ್ಲ. ನಾನ್ ಬಂದ್ರ ಸಾಕಣ ನನಗ. ಅಣ್ಣ ಒಬ್ಬ ಇಲ್ಲಿ ಇಬ್ರು ಅದಾರ. ಆದ್ರೂ ನೀರ್ ಕಡಿಮೆ ಆದನ ಆಗಲ್ಕಿಂತ.
ಹಾ, ಕಡಿಮೆ ಆತಲ್ಲ. ಮಳಿ ಹೊಡಿತಂದ್ರ ನೋಡಿ.
ಅಂತ ಮಳಿ ಕೆಲವರು ಮಳಿ ಕೆಲವರು ಈಗ ಪಾರಾದ್ರ ಪಾರಾಗ್ಬೇಕವ್ರ.
ಇಲ್ಲಿ ಮಳಿ ಬರುದ ಬರುದೇ ಮ್ಯಾಲ ಏಟ್ ಬಡ್ಡಿ ಅನ್ನೋದು ಕಾಣತ್ತಲ್ಲ.
ನಾ ಬಂದಾಗ ಬರೀ ಒಂದ್ ಹರಿ ಬೀಳ್ತಿತ್ತು ಇಲ್ಲಿ. ಮಾನಸಿಕ ನಾ ನೀರ್ ಬರೋದ್ ನೋಡಿದ್ರೆ ಏಕದಮ್ಮ. ಇವ್ರು ನನ್ನ ಬಂದಾಗ ಇಷ್ಟ ನೀರ್ ಇರ್ತಿದ್ರು.
ಇಷ್ಟಿತ್ತ ನೀರದು?
ಇಷ್ಟ ನೀರ್ ಇರ್ತಾನ ನಾ ಬಂದಾಗ. ಇಷ್ಟ ಐತ ನಾ ಬಂದಾಗಿದ್ನ ಆಕ್ಸಿಡೆಂಟಿಗೆ.
ಮಳಿ ಮಳಿ ಬಂದ ನಿಂತ್ರಿ.
ಏ ಈಗ ಒಂದ್ ಹತ್ತು ಹದಿನೈದು ನಿಮಿಷ ನೋಡೋಣ ನಾವು ಬಂದ.
ಮಳಿ ಬಂತಲ್ಲ, ಬಂದ ಅದು ಮಳಿ ನೀರು ಬರ್ತದೆ.
ನೀವು ಬರೋದಕ್ಕ ಚಲೋ ಆತನ ಅದು.
ಏನ್ ಬಂದ್ ಮಾಡಿ ಬಿಡ್ತವ್ರಿ ಅದನ್ನ. ಫಾಲ್ಸ್ ಇಲ್ಲಿ ಬರೋದು ಬಂದ್ ಮಾಡಿ ಬಿಡ್ತವ್ರಿ.
ಪಾರಾದ ಎಲ್ಲಾರು ಒಬ್ರ ಉಳ್ದ್ರಿ. ಅವನ ಒಬ್ರ ಉಳ್ದಾನ. ಲೇಡೀಸ್ ಇಬ್ರು ಬಂದ್ರಲ್ಲ. ಬಂದಾರ ಲೇಡೀಸ್ ಬಂದಾರ.
ವೆಲ್ ವೆಲ್ ಏ ಎಲ್ಲಾರು ಹೋಗ್ರಿ, ದಾಟ್ರಿ ದಾಟ್ರಿ.